ಎಸ್, ಅಧಿಪತ್ರ ಟೈಟಲ್ ಒಂಥರ ಡಿಫ್ರೆಂಟ್ ಆಗಿದೆ, ನಾವು ವಾರೆಂಟ್ ಅನ್ನೋ ಅರ್ಥ ಕೊಡುತ್ತೆ ಅನ್ನೋದು. ಸೊ ನಿಮ್ಮ ಪಾತ್ರದಲ್ಲಿ ಹೇಗಿರುತ್ತೆ, ಎಲ್ಲೆಲ್ಲಿ ಶೂಟಿಂಗ್ ಆಗಿದೆ, ಈ ಒಂದು ಓವರ್ ಆಲ್ ಎಕ್ಸ್ಪೀರಿಯನ್ಸ್ ಬಗ್ಗೆ ನೀವು ಶೇರ್ ಮಾಡೋದಾದ್ರೆ.
ಹೌದು, ಅಧಿಪತ್ರ ಅಂದರೆ ವಾರೆಂಟ್. ಬಟ್ ನೀವು ಸಿನಿಮಾ ನೋಡಿ ಯಶೋಧ, ಸಿನಿಮಾ ನೋಡಿದ್ಮೇಲೆ ಆ ಅಂದ್ರೆ ಏನು, ದಿ ಅಂದ್ರೆ ಏನು, ಪಾ ಅಂದ್ರೆ ಏನು, ತ್ರಾ ಅಂದ್ರೆ ಏನು ಅಂತ ಇನ್ನೊಂದು ಅರ್ಥ ಬರುತ್ತೆ. ಸೊ ಅದಾದ್ಮೇಲೆ ನೀವು ಯೋಚನೆ ಮಾಡ್ತೀರಾ, ಟೈಟಲ್ಗೂ ಇವ್ರು ಇಷ್ಟೊಂದು ಯೋಚನೆ ಮಾಡಿ ಅದ್ರ ಮೇಲೂ ವರ್ಕ್ ಮಾಡಿ ಟೈಟಲ್ ಇಟ್ಟಿದ್ದಾರಾ ಅಂತ. ಒಬ್ಬ ಜರ್ನಲಿಸ್ಟ್ ಆಗಿ ಎಲ್ಲರೂ ರಿವ್ಯೂಸ್ ಮಾಡೇ ಮಾಡ್ತಾರೆ, ನಾವು ಜಾಸ್ತಿ ಮಾಡ್ತೀವಲ್ವಾ. ಸೊ ಓ ಇದ್ರ ಮೇಲೆಲ್ಲ ಇವ್ರು ವರ್ಕ್ ಮಾಡಿದಾರಾ, ಓ ಟೈಟಲ್ ಓ ಇದಕ್ಕಿಟ್ರಾ ಅನ್ನೋ ಥರನೂ ಉತ್ತರ ಬರುತ್ತೆ. ಸೊ ಹಾಗಾಗಿ ಅಧಿಪತ್ರ ಸಿನಿಮಾ ನೋಡಬೇಕು. ಅದು ಬಿಟ್ಟರೆ ನನ್ನ ಪಾತ್ರದ ಹೆಸರು ಬೃಹತಿ ಅಂತ. ಸೊ ನಾನೇನು ಆಫ್ the screen ಏನು ರೋಲ್ ಪ್ಲೇ ಮಾಡ್ತಾ ಇದ್ದೆ ಅಂದರೆ, ರಿಯಲ್ ಲೈಫಲ್ಲಿ ಜರ್ನಲಿಸ್ಟ್, ಇದರಲ್ಲೂ ಕೂಡ ನಾನು ತನಿಖಾ ಪತ್ರಕರ್ತೆ, ಸ್ಟಿಂಗ್ ಆಪ್ರೇಷನ್ ಮಾಡ್ತಾ ಇರ್ತೀನಿ ಈ ಥರ ಕ್ಯಾಮ್ರಾ <laughs> ಜೊತೆಲಿ ನನ್ನ ಜೊತೆ ಒಬ್ರು ಇರ್ತಾರೆ, ಅವನನ್ನು ಕರ್ಕೊಂಡು ಹೋಗ್ತಾ ಇರ್ತೀನಿ, ಪವನನ್ನು ಕರ್ಕೊಂಡು. ಸೊ ಸಣ್ಣ ಪುಟ್ಟ ಸ್ಟಿಂಗ್ ಆಪ್ರೇಷನ್ ಮಾಡಿದ್ದೀನಿ, ಆ ಸಿನಿಮಾದಲ್ಲಿ ನೋಡಬೇಕು. ಬಟ್ ಓವರ್ ಆಲ್ ನನ್ನ ಪಾತ್ರದ ಬಗ್ಗೆ ಹೇಳಬೇಕಂದ್ರೆ ನನಗೆ ಜಾಸ್ತಿ ಸ್ಕ್ರೀನ್ ಸ್ಪೇಸ್ ಇಲ್ಲ, ಸ್ವಲ್ಪನೇ ನಾನು ಕಾಣಿಸ್ಕೊಳ್ಳೋದು. ಹಾಗಾಗಿ ಇದನ್ನು ಹೀರೋಯಿನ್ ಅನ್ನೋದಕ್ಕಿಂತ ಒಂದು ಚಿಕ್ಕ ಪಾತ್ರ ಮಾಡಿದ್ದೀನಿ ಅಂತ ಹೇಳ್ಕೊಳಕ್ಕೆ ನನಗೇನು ಬೇಜಾರಿಲ್ಲ. ಬಟ್ ಆ ಸಿನಿಮಾಗೆ ಆ ಪಾತ್ರ ಎಷ್ಟು ಬೇಕೋ ಅಷ್ಟನ್ನು ತೋರಿಸಿದ್ದಾರೆ, ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ. ಅದು ಏಯ್ಟ್ ನೈನ್ಟೀನ್ ಏಯ್ಟಿ ತ್ರೀ ಕತೆ ಆಗಿರೋದ್ರಿಂದ ಅವಾಗಿನ ಒಂದು ಹೆಂಗೆ ಹೆಂಗೆ ಕಾಣಿಸ್ತಾ ಇತ್ತು ಅದನ್ನು ತೋರಿಸಿದ್ದಾರೆ. ಸೊ ನಾ ಆವಾಗ ಜರ್ನಲಿಸ್ಟ್ಗಳು ಹೇಗಿರ್ತಾ ಇದ್ರು, ಒಂದು ಬ್ಯಾಗ್ ಎಲ್ಲ ಹಾಕೊಂಡು ಹೋಗೋದು, ಯಾಕಂದರೆ ಪ್ರಿಂಟ್ ಮೀಡಿಯಾ ನಂದು, ಪ್ರಿಂಟ್ ಮೀಡಿಯಾದಲ್ಲಿ ರಿಯಲ್ ಲೈಫಲ್ಲಿ ಮಾಡಿಲ್ಲ, ಸೊ ಅಲ್ಲಿ ವರ್ಕ್ ಮಾಡಿದ್ದೀನಿ. ಸೊ ಆ ಥರದ ಒಂದು ಪಾತ್ರ. ಕುಂದಾಪುರದ ಸುತ್ತಮುತ್ತ ಶೂಟಿಂಗ್ ಆಗಿತ್ತು, ಕೆರಾಡಿ ಈ ಇದು ಕಾಂತಾರ ಎಲ್ಲ ತೆಗ್ದಿದಾರಲ್ಲ ಅಲ್ಲಿ. ಸೊ ಜಾಸ್ತಿ ನಾನು ಕುಂದಾಪುರದಲ್ಲೇ ಸ್ಟೇ ಮಾಡ್ತಾ ಇದ್ದೆ. ಶೂಟಿಂಗ್ ಇಲ್ಲದಾಗ ತುಂಬ ದೇವಸ್ಥಾನಗಳಿಗೆ ಎರಡೆರಡು ಸಲ ಹೋಗಿದ್ದಿದೆ. ಆಮೇಲೆ ಆ ಕಾಡಿನ ಮಧ್ಯೆ ಶೂಟು, ಒಂದಿನ ಒಂದು ಮನೆಯಲ್ಲಿ ಒಂದು ಅದೊಂಥರ ಪಾಳ್ಬಿದ್ದ ಮನೆ ಥರ ಇತ್ತು, ಗೊತ್ತಲ್ಲ, ಎಲ್ಲ ಸುಮ್ಮ ಸುಮ್ಮನೆ ಸ್ಪ್ರೆಡ್, ಇಲ್ಲಿ ದೆವ್ವ ಇತ್ತಂತೆ, ಅವ್ರು ಅವ್ರು ಸತ್ತಿದ್ರಂತೆ, ಇವ್ರು ಸತ್ತಿದ್ರಂತೆ, ಅಲ್ಲೋಗ್ಬೇಡಿ ಇಲ್ಲಿ ಹೋಗ್ಬೇಡಿ, ಅದೆಲ್ಲ ನಮ್ಮದು ಒಂದು ಮೇಕಪ್ ಟೀಮ್ ಎಲ್ಲ ಇತ್ತು, ಅವ್ರುಗಳೆಲ್ಲ ಹೇಳೋರು, ಕಾಫಿ ಟೀ ಬಂದ್ ಮಾಡ್ಕೊಡೋದು, ಅಂದರೆ ಅದು ಕಾಡಿನ ಮಧ್ಯೆ ಹೋದಾಗ ಸ್ಟವ್ ಎಲ್ಲ ಹುಡ್ಕೊಂಡು ಮಾಡೋದು, ಅದೆಲ್ಲ ಸಣ್ಣ ಪುಟ್ಟ ಥಿಂಗ್ ಆದರೂ ತುಂಬ ಎಂಜಾಯ್ ಮಾಡ್ತಾ ಇದ್ವಿ. ಸೊ ನಾನಂತೂ ತುಂಬ ಡೀಸೆಂಟಾಗಿ ಒಂದು ಉದ್ದ ಜಡೆ, ನಮ್ಮ ಅಮ್ಮಂಗೆ ತುಂಬ ಖುಷಿ, ಎಷ್ಟು ಡೀಸೆಂಟಾಗಿ ಎಷ್ಟು ಉದ್ದ ಜಡೆನಲ್ಲಿ ಚೆನ್ನಾಗಿ ಕಾಣ್ತೀಯ ಅಂತ. ಸೊ ಒಂದು ಡೀಸೆಂಟ್ ಪಾತ್ರ ಮಾಡಿದ್ದೀನಿ ಬೃಹತಿ. ಸೊ ಬೃಹತಿನ ನೀವು ನಿಮ್ಮ ಮನೆ ಮಗಳಾಗಿ ತಗೊಂಡು ಸಿನಿಮಾ ನೋಡಿ ನಿಮ್ಮ ಆಶೀರ್ವಾದನ ನನ್ನ ಮೇಲೆ ಸದಾ ನೀವು ಮಾಡಬೇಕು, ನಮ್ಮ ಸಿನಿಮಾಗೆ ಹರಿಸ್ಬೇಕಂತ ಕೇಳ್ಕೊ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.